ದೊಡಮ್ಮ, ಚೆನ್ನಾಗಿದ್ದೀರಾ? ನಾನಂತೂ ನಿಮ್ಮನ್ನ ನೋಡಿ ತುಂಬಾ ದಿನ ಆಗ್ಬಿಟ್ಟಿತ್ತು, ಎಲ್ಲಿ ಕಾಣಿಸ್ತಾನೆ ಇದ್ದಿಲ್ಲ ನೀವು. ಚೆನ್ನಾಗಿದ್ದೀರಾ ದೊಡಮ್ಮ?
ಹಾಂ, ಚೆನ್ನಾಗಿರ್ತೀವಿ. ನನ್ನ ಮಗಳನ್ನ ಕರ್ಕೊಂಡೋಗಿ ನಿಮ್ಮ ಊರಕ್ಕ ಮದುವೆ ಮಾಡ್ಕೊಂಬಿಟ್ಟೆ ಅಲ್ಲ ನೀನು? ನೀನು ಹಾಳಾಗದಲ್ದೆ ಆ ಊರಕ್ಕೆ ಹೋಗಿ ನನ್ನ ಮಗಳನ್ನ ಹಾಳು ಮಾಡ್ಬಿಟ್ಟೆ ಅಲ್ಲ? ಹ್ಞೂ, ಮಾಡು ಮಾಡು, ಅದೇನು ಮಾಡ್ತಿ?
ಅಲ್ರಿ ದೊಡಮ್ಮ, ನಾನೇ ಊರಕ್ಕ ಮದುವೆ ಆಗ್ತೀನಿ ಅಂತ ನನ್ಗ ಗೊತ್ತಿದ್ದಿಲ್ಲ. ನಾನು ಹೆಂಗ್ರಿ ನಿಮ್ಮನ್ನ ಇದ್ ಮಾಡ್ಲಿ? ನನ್ನ ಶಿವ ಅವರು ಬನ್ನಿ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿದ್ಕೆ ಕರ್ಕೊಂಡ್ ಬಂದಿದ್ಕೆ ನಾನು ಹೊರಗೆ ಬಂದಿರೋದು. ನೀವೇನ್ ಈ ತರ ಹೇಳ್ತಿದ್ದೀರಾ ದೊಡಮ್ಮ?
ಓಹೋ ಅಕ್ಕ, ಎರಡನೇ ಬಾವ. ಓ, ಏನು ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಾ ಊರಕ್ಕ? ನೋಡಿ ಭಾಳ ಸಂತೋಷ ಆಗಿರ್ಬೇಕಲ್ಲ.
ಏ ಶಾಂತಿ, ಈಕೆ ಯಾರು? ಎದಕ್ಕೆ ಹಿಂಗೆ ಆಡಕತ್ತಾಳ? ಏನಂತ ಈಕಿಗೆ ಏನಾರು ಮೆಂಟ್ಗಿಂತ ಹಿಡ್ದೈತೆ, ಹುಚ್ಚಿಗೆ ಹಿಡ್ದೈತ ಕೇಳು, ಎದಕ್ಕೆ ಹಿಂಗೆ ಆಡಕತ್ತಾಳ?
ಶಿವ ಅವರ ಅಮ್ಮ ಹೇಳ್ತಿರ್ತಾರಲ್ಲ ನನ್ನ ತಂಗಿ ಒಂದು ಅಂತೇಳಿ, ಈಕಿನೇ. ಹಾ, ಈಕಿನೇ ನನ್ನ ತಂಗಿ, ನಾನು ಅವಳು ಟ್ವಿನ್ಸು.
ಅಲ್ಲ ಕಣೆ, ಒಂದು ನಿನ್ನನ್ನು ಹೊರಕ್ಕೆ ಹಾಕ್ಬಿಟ್ಟವ್ರಂತ ನಿಂಗೆ ಗಂಡ ಮನೆಯವರು ಯಾಕ? ನೀನಂತ ತಪ್ಪೇನು ಮಾಡಿದ್ಯೆ? ರಾಣಿ ಥರ ಇದ್ದವಳು ಹೊರಗೆ ಬರುವಂಥ ಪರಿಸ್ಥಿತಿ ನಿನ್ಗೆ ಏನೋ ಬಂತು ನೋಡು. ಹಿಂಗೆ ಅನ್ನೋದು ಪರಿಸ್ಥಿತಿ ಅಂದ್ರೆ ಇಂಥ ಮನೆಯವ್ರು ಇರ್ತಾರಲ್ಲ, ಹಾಂ, ಅಪ್ಪನ ಮನೆಯವರು ದೂರ ಮಾಡಬೇಕು, ಇವ್ರನ್ನ ಮಾತ್ರ ಹತ್ರ ಸೇರ್ಸ್ಕೊಬೇಕಂತೇಳಿ. ಈಕೆ ಮಾತ್ರ ನಮ್ಮ ಅಪ್ಪನ ಮಗನ ಜೊತೆ ಚೆನ್ನಾಗೋಳೆ. ನಾನಿದ್ರೆ ಅದೇನು ಸಂಕಟ ಏನೋ. ನಮ್ಮ ಅಪ್ಪನ ಮಗನ ನನ್ನಿಂದ ದೂರ ಮಾಡಿಬಿಟ್ಲು. ತೂ ತೊಡಗಾಲಿ ಇವಳು.
ಏಯ್, ನೀನೇನೆ ಹಾ ಬಂದಿರೋರ್ ಮುಂದೆ ಈ ತರ ಮಾತಾಡ್ತೀಯ? ನಾನು ಯಾವತ್ತೂ ಆ ತರ ಮಾತಾಡಿಲ್ಲ ಕಣೆ, ನೀನೇನೆ ಈ ತರ ಮಾತಾಡ್ತೀಯ? ಅದು ಇಲ್ಲಿ ವಾಕಿಂಗ್ ಹೋಗೋಣ ಬಾ ಅಂತೇಳಿ ಅವ್ರು ಕರ್ಕೊಂಬಂದಿದ್ದು ಕಣೆ. ನಾನ್ ಮಧ್ಯಾಹ್ನ ಬೇಡ, ನನ್ ಬರಕ್ ಇಷ್ಟ ಇಲ್ಲ ಅಂದ್ರೂ ಅವರೇ ಕರ್ಕೊಂಬಂದ್ರು. ಇವತ್ತು ನೋಡಿದ್ರೆ ನೀವೇನ್ರಿ ಈ ತರ ಮಾತಾಡ್ತಿದ್ರ ದೊಡಮ್ಮ? ನಿಮ್ಗಾದ್ರೂ ಅರ್ಥ ಆಗಲ್ವಾ ದೊಡಮ್ಮ?
ಅಯ್ಯೋ ಬಿಡಿ ಶಾಂತಿ ಅವರೇ, ಅವ್ರು ಏನಾದ್ರು ಮಾತಾಡ್ಕೊಳ್ಳಿ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಹಾಂ, ನೀವೇನು ಎತ್ತ ಎಂತ ಇರು ಅಂತ ಎಲ್ಲ ನನಗೆ ಗೊತ್ತಿದೆ. ಹಾಂ, 100 ಮಂದಿ 100 ಕೆಮ್ಕೊಳ್ಳಿ, ನಾನೇನಿಲ್ಲಿ ಕೆಣಿಕೊಂಡು ಕುತ್ಕೊಳ್ಳೋಷ್ಟು ಏನು ಪೆದ್ದನಲ್ಲ. ನೀವು ಯೋಚನೆ ಮಾಡೋಕೆ ಹೋಗ್ಬೇಡಿ, ನೀವೆಂತ ಅಪ್ರಂಜಿ ಅಂತ ಹೇಳಿ ಗೊತ್ತಿದೆ. ಹಾಂ, ತುಕಲಿಗಳಿಗೆಲ್ಲ ಏನು ಗೊತ್ತಿದೆ, ತಗಡುಗಳಿಗೆ. ನಡೀರಿ ಹೋಗೋಣ.
ಹೌದು ಕಣಪ್ಪ, ಹೌದು. ಹಾಂ, ನಾವೇನು ಎತ್ತ ಅಂತೇಳಿ ನಿನ್ನ ನೆಂಟರು ಚಲೆಯಾಗೆ ಚೆನ್ನಾಗಿ ತುಂಬಿಸಿರ್ತಾಳೆ. ಹಾಂ, ಇವತ್ತೇನಲ್ಲ ಫಸ್ಟ್ ನೈಟ್ ನಿಮ್ಮದು? ಹಾಂ, ನಿಮ್ಮ ಅತ್ತೆ ಇವತ್ತು ಮಾಡ್ತೀನಿ ಅಂದ್ಲೆ ಆದಂಗೆ ಬಿಡು. ಇನ್ನೊಬ್ಬನ ಜೊತೆ ಇದ್ದವಳು ನಿನ್ನ ಜೊತೆ ಏನು ಫಸ್ಟ್ ನೈಟ್ ಮಾಡ್ಕೊಂತಾಳೋ ಏನೋ.
ರೀ, ಈ ಮಾತನ್ನ ನಾನು ಬರ್ಬೇಕು ಕಣ್ರಿ, ನೀವು ಒಳಕ ಅವ್ಯಾವ ನಾಯಿಗಳು ಅಂತ ಏನ್ಬಿಟ್ಟು ನೀವೇ ಕಳ್ತೀರಾ? ಅಯ್ಯೋ ಇರಿ, ಅತ್ತೆ ಮಾವಂಗೆ ಫೋನ್ ಹತ್ತೀನಿ, ಇಲ್ಲಿಗೆ ಬರಲಿ, ಅದೇನು ಅವ್ರ ಮುಂದೆನೇ ಮಾತಾಡಲಿ. ಓ, ನೀವೇನು ಎತ್ತ ಅಂತೇಳಿ ನಮಗೆ ಗೊತ್ತಿದೆ. ನಮ್ಮ ಅಪ್ಪ ಅಮ್ಮ ನೋಡ್ಕೊಂಡ್ರೆ ದೇವತೆ ನೀನು. ನಮ್ಮ ಅಮ್ಮ ಸರಿನೇ ಹೋಗಲ್ಲ ಅಂತ ಅನ್ಕೊಂಡಿದ್ದಾಗ ನಮ್ಮ ಅಮ್ಮನ ಕಾಲು ಸರಿ ಮಾಡಿ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಹ್ಞೂ, ದೇವರು ಎಲ್ಲರೂ ಚೆನ್ನಾಗಿಟ್ಟಿರ್ತಾನೆ ಕಣ್ರಿ, ನೀವೇನ್ರಿ ಇಂಥ ನಾಯಿಗಳಿಗೆಲ್ಲ ಎದುರ್ಕೊಂತೀರಾ?
ಅದು ಆಗಲ್ಲ ಶಿವ ಅವರೇ, ನಮ್ಮ ಮನೆಯವ್ರು ನಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನಾವ್ ಯಾರ ಹತ್ರ ಹೇಳ್ಕೋಬೇಕು ಹೇಳಿ? ಹಾ, ಯಾವ ತರ ಮಾತಾಡ್ತಾಳೆ ನೋಡಿ ನಮ್ ದೊಡಮ್ಮ. ಒಬ್ಬನ ಜೊತೆ ಮಲಗಿದೋಳು ಅಂತೇಳಿ ಹೆಣ್ಮಕ್ಳು. ಹಂಗಾದ್ರೆ ಅವ್ನ್ ಮದ್ವೆ ಆಗಿ ಇನ್ನೊಂದ್ ಹುಡುಗಿನ ಮದ್ವೆ ಆಗಿ ಚೆನ್ನಾಗಿದ್ದ, ಹಂಗಾದ್ರೆ ಅವನು ಇನ್ನೊಬ್ಬನ ಹುಡುಗಿನ ಮದ್ವೆ ಆಗಿ ಅವಳ ಜೊತೆ ಇಲ್ಲೇನ? ನಾವು ಅದೇ ತರ ಮಾತಾಡ್ತೀವೇನ? ಒಂದ್ ಹೆಣ್ಣು ಹುಡುಗಿ ಕಷ್ಟದಲ್ಲಿದ್ದಾಗ ಈ ತರ ಆದಾಗ ಇನ್ನೊಂದ್ ಮದ್ವೆ ಆಗ್ಬಿಟ್ರೆ ಯಾವ ತರ ಮಾತಾಡ್ತಾರೆ ನೋಡಿ.
ಅಕ್ಕೋ, ಇವೆರಡು ನಾಯಿಗಳು ಇಲ್ಲಿ ನನ್ನ ಅಳಿಯನ ಹತ್ರ ನನ್ನ ಮಗಳ ಹತ್ರ ನಿಂತವಲ್ಲ, ಏನೋ ಹೇಳ್ತಿರಂಗ ಅವ್ರೆ. ಸಾಕರ್ ಮಮ್ಮ, ಬಾಯ್ಲಿ ಬಾಯ್ಲಿ ಬಾ ಹೋಗಮ್ಮ, ಅದೇನು ಮಾತಾಡ್ತಾರೆ ಗೊತ್ತಾಗುತ್ತ ಬಾ.
ಹೌದು ಬಾವ, ನಾವು ಹೇಳ್ತಿರೋದು ಕರೆನೇ ಐತಿ. ಹಾಂ, ಈಕಿ ಆಗಲೇ ಮದುವೆ ಆಗಿ ಅವರ ಗಂಡನ್ನೂ ಹಾಳು ಮಾಡಿ ಮಡಗಿರೋಳು, ಈಗಾಗಲೇ ಮತ್ತೆ ತಂಬಿಟ್ಟಾಗವ್ ನೋಡು. ಹ್ಞೂ, ಈಕಿ ಏನೋ ನಿಮ್ಮ ಮನ್ಯಾಗ ಬಂದವಳಂದ್ರೆ ಬಂದಷ್ಟೇ ನಿಮ್ಮ ಅವ್ವ ಚೆನ್ನಾಗಿರ್ತಾಳೆ. ನಿಮ್ಮವ್ವ ನೀನೇನಾರು ಇವಳು ಬಿಟ್ಬಿಟ್ಟೆ ಅನ್ಕೋ, ನಿಮ್ಮವ್ವ ಸತ್ತೇ ಹೋದ್ಲು ಅನ್ಕೊಂಬಿಡು ಅಷ್ಟೇ. ಇವಳಿದ್ರೆ ಒಂಥರ ಮನ್ಯಾಗ ಅನಿಷ್ಟ ಇದೆ, ಲಕ್ಷ್ಮಿನೇ ಅನ್ಕೊಳ್ಳಿ. ಆಮ್ಯಾಗ ಇವಳೇನಾರು ಜಗಳ ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಈಗ ಒಬ್ಬನ್ ಬಿಟ್ಟು ಒಂದವಳೆ, ನಿಮ್ಮನ್ನು ಬಿಟ್ಟು ಹೋಗೋಕೆ ಎಷ್ಟೊತ್ತು ಬೇಕು?
ಹೌದಮ್ಮಣಿ, ನೀನು ಹೇಳ್ತಿದ್ದೆ ಅಂದ್ಮೇಲೆ ಕರೇನೇ ಇರುತ್ತೆ ನೋಡು. ಹ್ಞೂ, ನಮ್ಗ ಗೊತ್ತಿದ್ದಿಲ್ಲ ಇಷ್ಟು ದಿನ. ಯಪ್ಪೋ, ಏನು ನಿಜ ಹೇಳ್ತೀಯ ಮಣಿ ನೀನು? ಅಬ್ಬಬ್ಬಬ್ಬ, ನೀನು ಹೇಳ್ತಿರೋದು ಕರೇನೇ ಐತೆ. ತಿರ್ಗಾ ತಿರ್ಗಾ ಎತ್ತಕ.
ಅಯ್ಯಯ್ಯೋ, ಸಾವುಕಾರಪ್ಪ ಬಂದ ಬೀಸದಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ತಂತೆ. ಆಟ ಓಡೈತೀನಿ ಇಲ್ಲಿಂದ ಫಸ್ಟು, ಇಲ್ಲಾಂದ್ರೆ ಸಾವುಕಾರಪ್ಪ ನಾನು ಅನ್ಬಿಡ್ದು. ಅಯ್ಯಪ್ಪ, ಒಂದು ಹೆಂಗಾರ್ ಚಚ್ಕೊಳ್ಳಿ, ಫಸ್ಟ್ ನಾನು ಓಡ್ತೀನಿ.
ನಿಂತ್ಕೊಳ್ಳಮ್ಮ ನಿಂತ್ಕೊಳ್ಳಮ್ಮ ಅಂದ್ಬಿಟ್ಟು ಹೆಂಗ್ ಹೊಡೈತಿ ನೋಡು ಕಳ್ಮುಂಡ ನೀನು. ಹಾಂ, ಹೆಣ್ಮಕ್ಳ ಬಗ್ಗೆ ಕೆಡ್ತಾ ಮಾತಾಡೋದು ಅಲ್ಲದೆ ಓಡೈತಿ ಏನ ಬಾಯಲ್ಲಿ ನಿಂಗೆ ಐತಿ ಒಂಚೂರು. ಓ, ನಾನು ನನ್ನ ಹೆಂಡ್ರನ್ನ ವಾಕಿಂಗ್ ಅಂತ ಕರ್ಕೊಂಡು ಹೋಯ್ತಾನೆ, ತಿರ್ಗಾಡ್ಕೊಂಡ್ ಬರುವ. ಅವಳು ಯಾಕೋ ಒಂಚೂರು ಬೇಜಾರಾಗಿದ್ಲು ಊರಾಗ ಬಂದಾಗಿದ್ದಾನು ಅಂದ್ಬಿಟ್ಟು ನಾನು ಹೊರಗೆ ಕರ್ಕೊಂಬಂದ್ರ ಆಕೀಗ ಏನು ಮಾತಾಡೋದು ನೀವಿಬ್ರು? ಬರ್ರಿ ಒಂಚೂರು ಸಿಗ್ರಿ.
ನೀವಾ? ನೀವು ಯಾವಾಗ ಬಂದ್ರಿ? ನಾನ್ ನಿಮ್ಮನ್ನ ನನ್ನ ನೋಡ್ಲೇ ಇಲ್ಲ ಕಣವ ಅಪ್ಪಯ್ಯ.
ನನ್ ಸೊಸೆ ಬಗ್ಗೆ ಗುಣಗಾನ ಮಾಡ್ತಿದ್ದಲ್ಲವೋ ತಾಯಿ ನೀನು, ಏಟ್ ಚೆನ್ನಾಗ್ ಗುಣಗಾನ ಮಾಡ್ತಿದ್ದೆ. ಅಬ್ಬೊಬ್ಬೊಬ್ಬೊಬ್ಬ, ಹ್ಞೂ, ಒಬ್ಬನ ಜೊತೆ ಮಲ್ಗಿರೋಳು ಇನ್ನೊಬ್ಬನ ಜೊತೆಗೆ ಹೆಂಗ್ ಮಕ್ಕಂತಾಳ ಬಿಡ್ತಾಳ, ಅದೆಲ್ಲ ನಿಂಗೆ ಯಾಕ್ ಬೇಕು? ಊರು ಹೊಸಬ್ರಿ ನಿಂಗೆ ಎದಕ್ ಬೇಕು? ಹಾ, ನೀನ್ ಕಂಡಿದ್ದ ಅಂತ ಕೇಳ್ತಿರೋದು.
ಅಲ್ರಿ, ನಾನಲ್ಲರಿ ಅಂದಿದ್ದು, ಜಯಮ್ಮ ದೊಡಮ್ಮ ಅಂದಿದ್ದು. ಅಂದು ಓಡ್ಬಿಟ್ಲ ಆಕಿ ಆಕಿ ಅಂದಿರೋದ್, ನಾನ್ ಅಂದಿಲ್ಲ.
ನನ್ ಸೊಸೆ ಬಗ್ಗೆ ಮಾತಾಡಕ ನಿನ್ಗೆ ಯಾವ ಬೋಸುಡಿ ಅಧಿಕಾರ ಕೊಟ್ಟವ್ರು? ಯಾರ್ ಕೊಟ್ಟವ್ರ ಅಂತ ಹೇಳಿದ್ದು? ಹಾ, ನನ್ ಸೊಸೆ ಬಗ್ಗೆ ನಾನಾ ಮಾತಾಡಕ್ಕಿಲ್ಲ, ನೀನ್ ಬೋಸುಡಿ ಅಮ್ಮಿ ಮಾತಾಡಕ್ಕ ತುಳ್ದ ಸಾಯಿಸ್ಬಿಡ್ತೀನಿ ಲೋಪರ್ ಮುಂಡ ನಿನ್ನ. ಓ, ಬೀದಿಯಾಗ ಅಲಿತೀರ ಸಾಕೈತಿಲ್ಲ ಏನ ಈಗ ನೀನು? ಹಾ, ಸಾಕೈತಿಲ್ಲ, ಇನ್ನ ಸಾಕಾಗ್ಬೇಕಾ ನಿಂಗ?
ಅದ್ ಹಂಗಲ್ರಿ ಮಾಮ, ಏನೋ ಕೋಪದಲ್ಲಿ ಒಂದ್ ಮಾತ್ ಅಂದಿರ್ಬೋದೇನೋ, ನನ್ ಬೇಕ್ ಬೇಕಂತ ಹೇಳಿಲ್ರಿ, ನನ್ ಬಾಯಿಂದ ಒಂದು ಪದ ಬಂದಿಲ್ರಿ. ದೊಡಮ್ಮ ಹೇಳ್ತೀರಲ್ಲ, ಜಗಳ ಮಾಡ್ತೀರಲ್ಲ ಅಂತ ಮಾಡ್ದೆ ಅಷ್ಟೇ ರೀ.
ಆಕಿ ಸಗಣಿ ತಿಂತಾಳ ನೀನು ತಿಂತಿ, ಆಕಿ ಎಲ್ ತಿಂತಾಳ ನೀನು ತಿಂತಿ, ಬಟ್ ಗನ ತಿನ್ನ ಮಾತಾಡಲ್ಲ ಲೌಡಿ ನೀನು. ಹಾ, ನೊಬ್ಬಿಡು, ಇವತ್ತೆಲ್ಲ ನಾಳೆ ಒಂದಾಯ್ತಾಳ, ಇವತ್ತೆಲ್ಲ ನಾಳೆ ಒಳ್ಳೆ ಆಗ್ತಾಳ ಅಂದ್ಬಿಟ್ಟು ನಿಮ್ಮ ಅತ್ತೆ ನಿಮ್ಮ ಮಾವ, ಹಾ, ನಿಮ್ಮ ಅಪ್ಪ ನಿಮ್ಮ ಅವ್ವನ ಕಾಯಕತ್ತಾರ. ನೀನ್ ಒಳ್ಳೆದಾಗ ಮುಸುಡಿನೇ ಕಾಣಕತ್ತಿಲ್ಲ. ಥೋ, ನಡಿಯಮ್ಮ ಸಂತೆಯಮ್ಮ, ನಡಿಯತ್ತೆ ಯಾಕ? ಹಾ, ಹೊರಕ ಬರ್ಬೇಡ್ರಿ, ನಡೀರಿ ಅತ್ತಾಗ. ದರಿದ್ರದ ಊರಾಗ ಇಂತ ನನ್ ಮಕ್ಳು ಹೊರಗ್ನವ್ರೇ ಮಾತಾಡ್ತಾರ ಚೆನ್ನಾಗಿ. ಹಾ, ಇಂಥ ಲೌಡಿ ಮುಂಡರ್ ಹೊರಗ್ ಒಳಗಿರೋರಿಗೆ ಹಾ ಬಗ್ನಿ ಗುಟ್ಟ ಇಡುದು. ನನ್ ಕಣ್ಣೆದ್ರು ನಿಂತ್ಕೊಂಬೇಡ, ನಿಂತ್ಕೊಂಡಿ ಅಂದ್ರೆ ಕೊಂದ ಬಿಡ್ತೀನಿ ಮಗಳು ಅನ್ನೋದು ಕಂಡ. ನನ್ನ ಅಪ್ಪನ ಕೈಯಾಗ ಒದಿಸ್ಕೊಂಬಂದಿ ಇವತ್ತ ಈ ಬಡ್ಸ್ಕತಿಯಲ್ಲ ಮಾವನ್ ಕೈಯಾಗ. ಥೂ, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ ಹೋಗತ್ತದ. ಹಾ, ನಿಂದ ಎಷ್ಟು ಹೊಡೆದ್ರು ನಮ್ಗ ಕೈಗಳು ನೋವು ಬಂದ್ಬಿಟ್ಟವೆ, ಹೋಗ್ಬಿಡು. ನನ್ ಕಣ್ಣೆದ್ರು ಕಾಣಿಸ್ಕೊಳಕ ಹೋಗ್ಬೇಡ, ಒಂಟು ಬಿಡು. ತಪ್ಪಾಯ್ತು, ಕ್ಷಮಿಸ್ಬಿಡು ಅಮ್ಮಣಿ. ನಾನ್ ಮದ್ವೆ ಆಗುವಂತದ್ ಕಾದೆ ನೋಡಿ, ಇವಾಗ ಎಲ್ಲ ನಾವು ಮಾತ್ ಕೇಳ್ಬೇಕು, ಬೇಜಾರಾಗ್ಬಿಡು ಕಣಮ್ಮಣಿ. ನನ್ಗ ಹೊಟ್ಟೆ ಉರಿತೈತಿ, ಹಂಗ್ ಮಾತಾಡ್ಬಾರ್ದಿತ್ತು ನಿನ್ ತಂಗಿ. ಹಾ, ಹೊರಗ್ನವ್ರೇ ಕೇಳ್ಕಂತಾರ, ಅಯ್ಯೋ ಶಾಂತಿ ಅಮ್ಮ ಬಂದ ನೋಡಕ ಹೋಗಕ್ಕಾಗಲಿಲ್ಲ, ಅವ್ರಟ್ಟಿ ತಕ ಹೋಗಿದ್ದಿ ಇದ್ದಿಲ್ಲ, ಗುಡಿಯಕ್ ಹೋಗೋರಂತೆ, ಅಲ್ಲಿ ಹೋಗೋರಂತೆ, ಇಲ್ಲಿ ಹೋಗೋರಂತೆ ಅಂತ ಮಾತಾಡ್ತಿರ್ತಾರ. ನಮ್ಮೋರೇ ನಮ್ಗ ಆಗಕ್ಕಿಲ್ಲ ಬಿಡವ. ಹ್ಮ್, ನೀನ್ ಯಾವ್ದಕ್ಕೂ ಯೋಚನೆ ಮಾಡ್ಬೇಡ. ಚಂದಿದ್ರು ಮಾತಾಡ್ತಾರ, ಚೆನ್ನಾಗಿಲ್ಲ ಅಂದ್ರು ಮಾತಾಡ್ತಾರ, ಯಾವ್ದಕ್ಕೂ ಯೋಚನೆ ಮಾಡ್ಬೇಡ ಕಣ್ ಸೊಸೆ. ಏ ಮೀಸೆ ಮಮ್ಮ, ನಾನ್ ಬೇಜಾರ ಮಾಡ್ಕೊಂಡು ಬೈಬೇಕು, ಅವಾಗ ಇವಳು ಬೇಜಾರಾಗ್ಬೇಕು. ಮಂದಿ ನೂರ್ ಮಂದಿ ನೂರ್ ಮಾತಾಡ್ತಾರ, ನಾನೇನ್ ಮಾತಾಡಿ? ನನ್ನ ಅಪ್ಪ ನಮ್ಮ ಮಾತಾಡಾರ? ಒಬ್ರು ಒಂದಿನ ಮಾತಾಡಿಲ್ಲ ಕಣ. ಈ ಊರ ಕರ್ಕೊಂಬಂದ್ ನಂಗ ಬ್ಯಾಸತ್ ಬಿಡ್ತು. ನಾವ್ ಇವತ್ ಸಂಜೆನ ಹೊರಡ್ತೀವಿ.
ಅಯ್ಯೋ, ನಮ್ಮ ಊರ್ ಹೆಣ್ಮಗ ಬಂದ್ಬಿಟ್ಟದೆ, ಶಾಂತಿ ಅಮ್ಮ ಬಂದವಳೆ. ಅಯ್ಯೋ ಶಾಂತಿ ಅಮ್ಮ, ಚೆನ್ನಾಗಿದ್ಯಾ ನಮ್ಮವ್ವ ತಾಯಿ? ನೀನ್ ನೋಡ್ ಏಟ್ ದಿನ ಆಗ್ಬಿಟ್ಟಿತ್ತೆ ಬಂಗಾರಿ. ಅಯ್ಯೋ, ಈ ಊರ ಕಿಲ್ದಂಗ ನಮ್ಗ ಬೇಜಾರ್ ಆಯ್ತಿತ್ತಲ್ಲವ.
ಅಂತಿ ಯಮೋ, ಜನರೆಲ್ಲ ಬತ್ತವ್ರ. ಆಮೇಲೆ ನೋಡು, ಆ ಸಾವುಕಾರ ಹಿಂಗ್ ಮದ್ವೆ ಮಾಡ್ಕೊಟ್ಟ, ಅವಳ ಗಂಡೇನೋ ಅನ್ನನ್ನ ಅಂತಾರ. ಹ್ಞೂ ಪಾಪ, ಅವ ಇದನ್ ಬಗ್ಗೆ ಕೆಟ್ಟ ತಿಳ್ಕೊಂತಾರ, ಕಣ್ಣೀರ್ ಒರ್ಸ್ಕೊಂತ ಬೇಸಿರವ. ಹ್ಞೂ, ನಕ್ಕಂತ ಇರು. ನೀನ್ ಎಲ್ಲಾರ ಜೊತೆ ಮಾತಾಡಿದ್ರೆ ಆರಾಮ ಬಿಡ್ತಿ. ಬೇಕಾದ್ರೆ ನಾಳೆ ಕಳಿಸ್ಕೊಡ್ತೀನಿ, ನಕ್ಕಂತ ಇರ ಮಣಿ.
ಹೌದು ಕಣಮ್ಮಣಿ, ನಿಮ್ಮ ಮಾವ ಹೇಳ್ತಿರೋ ಕರೆ ಐತೆ, ಅಳ್ಬೇಡ ಕಣವ. ಏನೋ ಆಗಿದ್ದಾಗೋಯ್ತು. 100 ಮಂದಿ 100 ಆಡ್ಕೊಳ್ಳಿ, ನಿನ್ನ ಕಣ್ಣೀರ್ ಒರ್ಸ್ಕ. ಯಾರೋ ಬರ್ತಾವ್ರ ಆಮ್ಯಾಗ ಆಡ್ಕಂತಾರ, ಕಣ್ಣೀರ್ ಒರ್ಸ್ಕ. ನೋಡು ಮಮ್ಮೈ, ನೋಡು ಮಮ್ಮೈ, ಮಿಸ ಮಮ್ಮೈ, ನನ್ನ ಹೆಂಡ್ರು ಪಕ್ಕದಾಗ ನಗು ನೋಡ, ನಗು ನೋಡ, ಹಿಂಗಿದ್ರೆ ಚಂದಪ್ಪ. ಅಳ್ಕೊಂಡ್ ಕೂತಿರ್ತಾಳ ಸುಬ್ಬಿ.
ಅಯ್ಯೋ ಮಗ, ನೀನ್ ಮದ್ವೆ ಆಗಿದ್ಯಂತೆ, ಇವನಿಯ ಗಂಡ? ಅಯ್ಯೋ ಚೆನ್ನಾಗವನೆ ಕಣೆ ಮಗ. ಹ್ಞೂ ಹೆಂಗ ನೋಡ ಹುಡ್ಗ. ಓ ಏನಪ್ಪ ನಿನ್ ಹೆಸರು?
ಶಿವಕುಮಾರ ಕಣಜ್ಜಿಯೋ, ಶಿವಕುಮಾರ ಶಿವಕುಮಾರ.
ಏನಪ್ಪ? ಶಿವನ ಶ್ರೀಧರನ ಏನೋ ಅಂತಿದ್ಯಪ್ಪ, ಶ್ರೀಧರನ ಅನ್ಕಂತೀನಿ. ಚೆನ್ನಾಗೈತೆ ಶ್ರೀಧರ ಶಾಂತಿ. ಹ್ಞೂ ಬೇಸೈತೆ ತಕ ಹೆಸರು, ಚೆನ್ನಾಗಿದೀಯ ಕಣಪ್ಪ. ಹ್ಞೂ ಮಂತ್ಲುವೆ ನಿಮ್ಮ ಮಾವ ನೋಡ್ ಮದುವೆ ಮಾಡಿರೋದು ಶಾಂತಿ ಅಮ್ಮ. ಹ್ಮ್ ಮಂತ್ಲು ಇದೇ ಊರಾಕ ಬಂದು ಹೋಗಿ ಊರಾಕ ನಿನ್ಗೆ ಯಾರು ಅವಮಾನ ಮಾಡಿದ್ರು ಅವ್ರ ಮುಂದೆ ಚೆನ್ನಾಗ್ ಬದುಕ್ ತೋರಿಸ್ಬೇಕು ಅಮ್ಮಣ್ಣೆ ನೀನು.
ಅಲ್ಲ ಜಿಯೋ, ಶಿವ ಶಿವು ಶಿವು ಶಿವು, ನನ್ನ ಹೆಸರು ಶಿವು. ಕಂಠ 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 ಶಿವ ಶ್ರೀಕಂಠ ಶಿವು ಶಿವು.
ಕಂಟನೆ? ಏ ಇದೇನಪ್ಪ ಕಂಟಿ ಕೇಳಿ ನೀ ಇದೇನ್ ಕಂಟ ಅಂತ ನೀನು? ಏ ಬಿಡು ಮಗ, ನೀನೊಳೆ ಚೆನ್ನಾಗ್ ಮಾತಾಡ್ತಿ.
ಅಯ್ಯೋ ಶಿವ ಅವ್ರೆ, ಅವ್ರಿಗೆ ಸರಿಯಾಗಿ ಮಾತ್ ಕೇಳ್ಸಕ್ಕಿಲ್ಲ, ಸುಮ್ನಿರಿ. ನಾವೊಂದಂದ್ರೆ ಅವ್ರಂದ್ ಅರ್ಥ ಮಾಡ್ಕೋತಾರೆ. ಅವ್ರ ಅನ್ಕೊಂಡಿದ್ದೆ ಹ್ಞೂ ಅನ್ಬಿಟ್ಟು ಸುಮ್ನಾಗ್ಬಿಡಿ ಅಷ್ಟೇ.
ತಕೊಂಬಣಿ 50 ರೂಪಾಯಿ ಮುಯ್ಯಿ ತಕ. ಹಾ ನಾ ಕಮಲಮ್ಮ ಇವಳು ಸಂಕ್ರಮ ಕೊಟ್ಟಾಳೆ ಅಂದ್ಬಿಟ್ಟಿಟ್ಕ. ತಕ ತಕ 50 ರೂಪಾಯಿ ಮುಯ್ಯಿ. ನಾನ್ ನಿಮ್ ಮದುವೆ ಬರ್ಬೇಕು ಅಂತ ಹೇಳಿ ಆಸೆ ಆಗಿದ್ದಿ, ನಿಮ್ಮ ಮಾವ ಅಲ್ಲೇ ದೇವ್ ಗುಡಿ ಯಾಕ ಮಾಡಿ ಸಿಂಪಲ್ ಆಗಿ ಕಳಿಸ್ತಾ ಅಂತ ಊರವರೆಲ್ಲ ಹೇಳ್ತಿರು. ತಕವಾ ತಕ.
ಅಯ್ಯೋ ನಂಗ್ ಬೇಡ ಇಟ್ಕ ನೀನೇ. ಹ್ಞೂ ನಿಂಗೆ ಏನ್ ಹಸ್ಪುಡಿ ಅದು ಇದು ತಕೊಳಕ್ ಆಗುತ್ತೆ, ಇಟ್ಕ. ಹ್ಞೂ ಎದಕ್ ಕೊಡ್ತಿ ಇಟ್ಕ.
ಏನಮ್ಮಣಿ ಅಂದಲ್ಲ ನಸ್ಪುಡಿ? ಹಾ ತಕಂದ ಯಾರ ನಸ್ಪುಡಿ ತಿಕ್ತಾರೇನ? ತಕ. ಹಾ 50 ರೂಪಾಯಿ ಇಟ್ಕ, ನಿನ್ ಗಂಡನ ಕೈಯಾಗ ಕೊಡು, ಯಾವ ತರ ನಿನಗ್ ಕೊಡ್ತಾನ. ತಕ ತಕ.
ಈಸ್ಕೊಳವ ಸಂತೆ ಮಾ ಕೊಡ್ಬೇಕಾರಂಗೆ ಬೇಡ ಅನ್ಬಾರ್ದು. ಮೈ ಕೊಡ್ತಾವ್ರೆ, ಈಸ್ಕ ಮಡಿಕ. ಯಾನ್ಕಾರ ಖರ್ಚು ಬರ್ತಾವ, ಅವ್ರು ಕೂಡ 50 ರೂಪಾಯಿ ಆಶೀರ್ವಾದನ ಸಾಕು ನಿಂಗ, ಈಸ್ಕ.
ಕೊಡು ಮುತ್ಕಿ ಕೊಡು. ಹ್ಞೂ ಇನ್ನೇನ್ ಮಾಡ್ತಿ, ಕೊಟ್ಟಿಲ್ಲ ಅಂದ್ರೆ ಒಯ್ಕಂತಿ ಕೊಡು.
ಓ ಶಾಂತಿ ಅಮ್ಮ, ಇವನಿಯ ನಿನ್ ಗಂಡ? ಅಯ್ಯೋ ಚೆನ್ನಾಗವನೆ ಕಣೆ ಅಮ್ಮಣಿ, ನೋಡಕ್ಕೆ ಏಟ್ ಮುದ್ ಮುದ್ದಾಗೈತಿ ಜೋಡಿ, ಬಾಳ್ ಚೆನ್ನಾಗಿದ್ರಿ ಕಣ. ನನ್ಗಂತೂ ಬಾಳ ಖುಷಿ ಆಗ್ಬಿಡ್ತು ಕಣಮ್ಮ. ಹ್ಞೂ ಕೆಟ್ಟ ಹೆಣ್ಮಕ್ಳು ಯಾವಾಗ್ಲೂ ಖುಷಿಯಾಗಿರ್ಬೇಕು. ಇಲ್ಲ ಹಾಳಾದೆ ನೋಡು, ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲ ನಿನ್ ಗಂಡ ಆ ನೆನೆ ಬಂದಿದ್ರಂತಲ್ಲ. ಹ್ಞೂ ಎಲ್ಲಾರು ಬಾ ಇದ್ರಾಗ ಇಲ್ದು ನಡ್ಕೊಂಡ್ ಹೋದ್ರಂತೆ. ನನ್ಗಂಗ ಅಂದ್ಲು ಬೋರಮ್ಮ. ಅಯ್ಯೋ ಹಿಂಗ್ ಆಯ್ತು ಹಿಂಗ್ ಬಿಡ್ತು ಅಂದ್ಬಿಟ್ಟು ಹಿರಿಯಮ್ಮ ಹಿರಿಯಮ್ಮ ಅಂದಿದ್ದು. ನನ್ನ ಹೆಸರು ನಾನೇ ಹೇಳ್ಕಂತೀನಿ ನೋಡು, ಹಿರಿಯಮ್ಮ ಹಂಗ ಅಂತಿದ್ಲು ಬಂದೋದ್ರು ಅಂತ ಹೇಳಿ. ಅಯ್ಯೋ ಒಳ್ಳೆ ಮಂತನ ಅವ್ರ ಅತ್ತೆ ಮಾವ ದೊಡ್ಡವರು ಚೆನ್ನಾಗವ್ರ ಅಂತ ಹೇಳ್ತಿದ್ರು. ಹೆಂಗೋ ಈಗಾರು ಖುಷಿಯಾಗಿರ ನಮ್ಮವ್ವ ತಾಯಿ.
ನೋಡಿದ್ರ ಅದಕ್ಕೆ ಹೇಳೋದು ಕಣ್ಶಾಂತಿ ಅವ್ರೆ, ನಮ್ಮವರೇ ನಮ್ಮನ್ನ ಸಹಿಸಲ್ಲ ಅಂತೇಳಿ ಮಂದಿ ಸಹಿಸ್ತಾರೆ, ಹೊರಗಿನವ್ರು ಸಹಿಸ್ತಾರೆ, ಚೆನ್ನಾಗ್ ಬದುಕ್ತಿದ್ದಾಳೆ ಬಿಡು ಅಂತೇಳಿ. ಆದ್ರೆ ನಮ್ಮವರು ನಮ್ಮನ್ನ ಯಾವತ್ತೂ ಸಹಿಸಲ್ಲ. ನಾವೇನೋ ಚೆನ್ನಾಗ್ ಬೆಳಿತಿದೀವಿ ಅಂದ್ರೆ ಉರ್ಕೊಂಡ್ ಸಾಯೋರೆ ನಮ್ ಜನ. ಯಾಕೆ ಅಂದ್ರೆ ನನ್ ಮಕ್ಳು ಬೆಳಿಲಿಲ್ಲಲ್ಲ, ಆ ಬಡ್ಡಿ ಮಗ ಬೆಳ್ದ ನೋಡು, ನನ್ ಮಕ್ಳು ಮದ್ವೆ ಆಗ್ಲಿಲ್ಲಲ್ಲ, ಆ ಮುಂಡೆ ಮದ್ವೆ ಆದ್ಲು, ಇಂಥವೇ ಬರದ್ರಿ. ಅರ್ಥ ಮಾಡ್ಕೊಂಡ್ ಜೀವನ ಮಾಡಿ ಅಷ್ಟೇ ನಾನ್ ನಿಮ್ಗೆ ಹೇಳೋದು. ಅಳ್ಕೊಂಡು ಬೇಜಾರ್ ಮಾಡ್ಕೊಳ್ತೀನಿ ಏನಿಲ್ಲ, ಅರ್ಥ ಆಯ್ತಾ?
ಹೌದ್ರಿ ಶಿವ ಅವ್ರೆ, ನೀವ್ ಹೇಳೋದು ಕರೆ ಐತೆ. ನಮ್ಮೋರೇ ನಮ್ಗಾಗಲ್ಲ, ಮಂದಿ ಆಗ್ತಾರೆ ಅನ್ನೋದು ಇದೇ ಸಾಕ್ಷಿ ಐತೆ ನೋಡಿ. ನಮ್ಮೋರು ಯಾವತ್ತೂ ನಮ್ಗಾಗಲ್ಲ, ನಮ್ ಕಂಡ್ರೆ ಒಟ್ಟರ್ಕೊಂಡೆ ಸಾಯೋರ್ ಜಾಸ್ತಿ. ಇವತ್ ನೋಡಿ ಅದು ನನ್ಗೆ ಅನುಭವ ಆಗ್ತಿದೆ ನೋಡಿ. ನಮ್ ದೊಡ್ಡಮ್ಮ ನನ್ ಸ್ವಂತ ತಂಗಿ ನನ್ ಕಂಡ್ರೆ ಉರ್ಕೊಂಡ್ ಸತ್ರು. ಆದ್ರೆ ವಯಸ್ಸಾಗಿರೋ ಅಜ್ಜಿದಿರು ಅವ್ರು ಬಂದ್ ಏನಂತಾರೆ, ನಿನ್ ಜೀವನ ಚೆನ್ನಾಗಿದೆ ಖುಷಿಯಾಗಿರು ಅಂತಾರಲ್ಲ, ಎಷ್ಟು ಖುಷಿ ಆಗುತ್ತೆ ಗೊತ್ತಾಗ. ನಿಮ್ ತರ ಗಂಡ ಸಿಗಕ್ ನನ್ ಪುಣ್ಯ ಮಾಡಿದಿರಿ.
ಅಲ್ಲ ಕಣಪ್ಪ, ನೀನ್ ಹೆಂಡ್ರ ನೀನೇ ಕುಸ್ಕುಸು ಅಂತ ಮಾತಾಡಿಸ್ತಿರ್ತೀಯ, ಇಲ್ಲ ನನ್ ಜೊತೆಗೂ ಮಾತಾಡಿಸ್ತೀಯ? ಅಯ್ಯೋ ಮಾರಾಯ, ನನ್ ಜೊತೆಗೂ ಮಾತಾಡಕ್ ಕೊಡಪ್ಪ, ಅಪರೂಪಕ್ಕೆ ಬಂದವಳೆ ನಮ್ಮ ಹುಡುಗಿ, ನನ್ನ ಮೊಮ್ಮಗಳು.
ನಡೀರಿ ಮಾವ, ಹ್ಞೂ ನಡೀರಿ ಮಿಸ್ಸಮ್ಮ, ಹೋಗುವಂತೆ. ಅವ್ರ ಮೊಮ್ಮಕ್ಳ ಜೊತೆ ಅವ್ರು ಮಾತಾಡ್ಕೊಂಡು ಕಳ್ಸ್ಕೊಡ್ತಾರೆ. ಹ್ಞೂ ನಾವಿಲ್ಲ ಬಿಟ್ಟು ಹೋಯ್ತೀವಿ, ನಿಮ್ಮ ಮೊಮ್ಮಗಳು ಇಲ್ಲೇ ಇರ್ಸ್ಕೊಂಡ್ಬಿಟ್ರು ಸರಿಯಾ? ಮಾತಾಡ್ಬಿಟ್ಟು ಸಂಜೆವರೆಗೂ ಕಳಿಸ್ರಿ.
ಅಯ್ಯೋ ಅಯ್ಯೋ, ನಿನ್ ಬಾಯಾಗ ಸಕ್ಕರೆ ಹಾಕ ಏನ್ ತಮಾಷೆ ಮಾಡ್ತೀಯ ಮಗ? ಹ್ಮ್, ಇಂಥ ಗಂಡನೇ ಸಿಗ್ಬೇಕಿತ್ತು ನೋಡು ನಮ್ ಸಂತೆ ಮಗ, ಒಳ್ಳೆ ಹುಡ್ಗನಿ. ಹ್ಮ್, ನೂರ್ ಕಾಲ ಸುಖ ಹಾಕಿದ್ಬಿಟ್ರಪ್ಪ, ನಂಗೆ ಅಷ್ಟ ಕೇಳ್ಕೊಳ್ಳೋದು. ಆ ಹೆಣ್ಮಗ ಈ ಅಂತ ಐತೆ ಇಲ್ಲಿ, ಅಲ್ಲಿ ಖುಷಿಯಾಗಿ ನೋಡ್ಕೊಂಬಿಡಪ್ಪ, ನಾನು ಅದಕ್ಕಿಂತ ಏನು ಕೇಳ್ಕೊಳಕಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಹೇಳಿದ್ದು ಸತ್ಯ ತಾನೆ. ನಮ್ಮವರೇ ನಮ್ಗ ಏಳ್ಗೆನ ಸಹಿಸಲ್ಲ. ನಾವು ಚೆನ್ನಾಗ್ ಬದುಕ್ತಿದೀವಿ ಅಂತಂದ್ರೆ ನಮ್ಮ ಏಳ್ಗೆನ ಸಹಿಸಲ್ದೇ ಇರೋರು ನಮ್ ಜನಗಳೇ. ನಮ್ಮ ಅಕ್ಕಪಕ್ಕದವ್ರು ಬೇಕಾದ್ರೆ ಸಹಿಸ್ಬಿಡ್ತಾರೆ, ಅಯ್ಯೋ ಬಿಡು ಪಾಪದ ಹುಡ್ಗಿ ಚೆನ್ನಾಗ್ ಬದುಕ್ಲಿ, ಅಯ್ಯೋ ಬಾಳ್ಬೇಕು ಅಂತೇಳಿ. ಆದ್ರೆ ನಮ್ ಮನೆಯವರೇ ನಮ್ಮನ್ನ ಏಳ್ಗೆನ ಸಹಿಸಲ್ಲ ಅನ್ನಕ್ಕೆ ಇದೇ ಸಾಕ್ಷಿ. ನನ್ ತಂಗಿ ನಮ್ ದೊಡ್ಡಮ್ಮ ಎಷ್ಟು ಹೊಟ್ಟೆ ಉರ್ಕೊಂಡ್ರು, ಆದ್ರೆ ಊರಿನ ಮಂದಿ ನೋಡಿ ಅಯ್ಯೋ ಆ ಹೆಣ್ಮಗ ಮದ್ವೆ ಆಗಿರೋದು ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿ ಮಾತಾಡ್ತಾರೆ. ಇಷ್ಟೇ ಜೀವನ. ನಾವ್ ಅವ್ರೇನಂತಾರೆ ಇವ್ರೇನಂತಾರೆ ಅಂತ ಬಿಟ್ಟು ಮುಂದೆ ಹೆಜ್ಜೆ ಇಟ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ.
ಅದೆಲ್ಲ ಸರಿ ಸಂತೆಯಮ್ಮ, ಶಾಸ್ತ್ರ ಸಂಪ್ರದಾಯ ಎಲ್ಲ ಮಾಡಿದ್ರೆ ಇನ್ನ ಮಾಡಿಲ್ವೇ? 2 ದಿನ ಮಾಡ್ತಾಳಂತ ನಿಮ್ಮವ್ವ.
ಅಯ್ಯೋ ನಮ್ಮ ಹೆಣ್ಮಗನ ಆಚ್ಕತೈತಿ ಬಿಡವೋ, ಇವತ್ ಮಾಡ್ಬೇಕು ಅಂತ ಅನ್ಕೊಂಡಿವಿ. ಅದೇ ಹಾಡ್ ಹೇಳಕ ಮಾಡಕ ಎಲ್ಲಾರು ಬರ್ಬೇಕು. ಹ್ಮ್ ಸೋಗ್ಲು ಇದು ಹಾಡ್ ಹೇಳ್ಬೇಕು ಸರಿಯೇನಾ? ಬರ್ತಿರಲ್ಲ ಎಲ್ಲಾರು? ಹ್ಞೂ ವಯಸ್ಸಾದವ್ರು ಕುತ್ಕೊಂಡ್ ಹಾಡ್ ಹೇಳಿದ್ರೆ ಚಂದ ಬರ್ರಿ.
ಹ್ಞೂ ಬರ್ತೀವಿ ತಕಪ್ಪ. ಹ್ಞೂ, ಇವತ್ತು ಯಾವ ವಾರ? ಶುಕ್ರವಾರ ತಾನೆ, ಒಳ್ಳೆ ದಿನ ಆಯ್ತಂತೆ.
ಹ್ಞೂ ಶಾಸ್ತ್ರ ಕಡ್ಡ ಎಲ್ಲ ಕೇಳ್ಕೊಂಡ್ ಬಂದಾಳ. ಎಷ್ಟ್ ದಿನಕ್ಕ ಮಾಡ್ಬೇಕಂತ ಅಂದವ್ರಂತೆ, ಅವ್ರು ಇವತ್ತೇ ಡೇಟ್ ಹಾಕೊಟ್ಟವ್ರ, ಮಾಡ್ಬಿಡೋಣ ಅಂತ ಕಣವ. ಹ್ಞೂ ಅದಕ್ಕೆ ಶಾಂತಿ ಲಕ್ಷ್ಮಿ ಬರ್ತಾಳ ಸಂಜೆ ಮ್ಯಾಕ ಬಂದು ಹಾಡ್ ಹೇಳ್ರಿ, ಪದ ಕಟ್ರಿ ಸರಿಯೇನಾ?
ಹ್ಞೂ ಸರಿ, ಬರ್ತೀವಿ ತಗೊಳ್ರಪ್ಪ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.